ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬಿಜೆಪಿ ಸರ್ಕಾರದಿಂದ ಹಕ್ಕುಪತ್ರ ವಿತರಣೆ, ಕಾಂಗ್ರೆಸ್ ಸರ್ಕಾರದಿಂದ ಬಡವರ ಮನೆ ತೆರವು ಕಾರ್ಯಾಚರಣೆ. ನೋಟಿಸ್ ನೀಡದೆ ಮನೆಗಳನ್ನು ತೆರವುಗೊಳಿಸಿದ ಮಹಾನಗರ ಪಾಲಿಕೆ.
ನಮ್ಮ ಅಪ್ಪನ ಒಮ್ಮಿರ್ಲಿಕ್ಕೆ ಇಲ್ಲಿ ಬಂದಿಲ್ಲ ಇದೀವಿ. ಏನು ಸಣ್ಣ ಸಣ್ಣ ಮಕ್ಕಳು ಇದಾವೆ.
ಸಾಮಾನು ಕೂಡ ತೆಗೆದಿಲ್ಲ ಸರ್, ಎಲ್ಲದಲ್ಲೇ ಹಂಗೆ ಬಿದ್ದ ನೋಡಿ ಸರ್.
ಅಕ್ಕಪಕ್ಕರ ಅಂತ ಕೊಟ್ಟಾರ ನಮಗೆ, ಡೂಪ್ಲಿಕೇಟ್ ಅಂತ ಇದಾರ.
ಏಕಾಏಕ ಬಂದು ಬೆಳಿಗ್ಗೆ ಮಕ್ಕಂದ್ರ ಮಲಕಿಂದಂಗೆ ಆರು ಗಂಟೆಗೆ ಬಂದು ತೆರಗಳಿಸ್ಯಾರ ಸರ್ ನಮಗೆ.
ಆರು ಗಂಟೆಗೆ ಬಂದ್ಬಿಟ್ಟಾರ ಸರ್. ಮಕ್ಕ ಮಕ್ಕ ಜಾಗ ಇಲ್ಲ, ಮಕ್ಕಳ ಮರಕ್ಕೆ ಎಲ್ಲಿ ಮಕ್ಕಬೇಕು ನಾವು?
ಬಡವರ ಶೋಷಿತರ ಪರವಾಗಿ ನಿಲ್ಲುತ್ತೇವೆ ಎಂದು ಅಧಿಕಾರಕ್ಕೆ ಬರುವ ಸರ್ಕಾರಗಳು ಅಧಿಕಾರಕ್ಕೆ ಬಂದ ಮೇಲೆ ಬಡವರ ಮೇಲೆ ದಬ್ಬಾಳಿಕೆ ಮಾಡಿದರೆ ಬಡವರು ಯಾರ ಬಳಿ ತಮ್ಮ ಅಳಲನ್ನು ತೋಡಿಕೊಳ್ಳಬೇಕು? ಇದಕ್ಕೆ ತಾಜಾ ಉದಾಹರಣೆಯಂತೆ Ballari ಮಹಾನಗರ ಪಾಲಿಕೆಯು ಬಾಪೂಜಿ ನಗರ ಪ್ರದೇಶದಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಮನೆಗಳ ತೆರವು ಮಾಡಿ ಬಡವರ ತಲೆಯ ಮೇಲೆ ಸೂರು ಇಲ್ಲದ ಹಾಗೆ ಮಾಡಿದೆ. ಸುಮಾರು ಐವತ್ತು ವರ್ಷಗಳಿಂದ ಈ ಪ್ರದೇಶದಲ್ಲಿ ನೆಲೆಸಿದ್ದ ನಿವಾಸಿಗಳಿಗೆ ನೋಟಿಸ್ ಕೂಡ ನೀಡದೆ ಏಕಾಏಕಿ ಮನೆಗಳನ್ನು ತೆರವುಗೊಳಿಸುತ್ತಿದೆ ಮಹಾನಗರ ಪಾಲಿಕೆ. ಈ ಬಗ್ಗೆ ಪಾಲಿಕೆ ಅಧಿಕಾರಿಗಳನ್ನು ಸ್ಪಷ್ಟೀಕರಣ ಕೇಳಿದರೆ ರಸ್ತೆ ಅಗಲೀಕರಣಕ್ಕಾಗಿ ಮನೆ ತೆರವು ಮಾಡಿದ್ದೇವೆ ಎಂದು ಸಮಜಾಯಿಷಿ ನೀಡುತ್ತಿದ್ದಾರೆ. ತಲೆ ಮೇಲೆ ಸೂರು ಇಲ್ಲದೆ ಬೀದಿಗೆ ಬಿದ್ದಿರುವ ನಿವಾಸಿಗಳ ಗೋಳು ಕೇಳುವವರು ಯಾರು? ಬಾಪೂಜಿ ನಗರದ ಈ ನಿವಾಸಿಗಳಿಗೆ ಹಿಂದಿನ ಬಿಜೆಪಿ ಸರ್ಕಾರ ಮನೆಗಳ ಹಕ್ಕುಪತ್ರ ನೀಡಿದ್ದರು. ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಆ ಹಕ್ಕುಪತ್ರಗಳಿಗೆ ಬೆಲೆ ಇಲ್ಲವೇ ಎಂದು ಇಲ್ಲಿನ ನಾಗರಿಕರು ಪ್ರಶ್ನಿಸುತ್ತಿದ್ದಾರೆ. ನೋಟಿಸ್ ಕೂಡ ನೀಡದೆ ಏಕಾಏಕಿ ತೆರವು ಕಾರ್ಯಾಚರಣೆಗಿಳಿದಿರುವ ಮಹಾನಗರ ಪಾಲಿಕೆ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಸೂಕ್ತ ಪರಿಹಾರ ಒದಗಿಸುವವರೆಗೂ ನಾವು ಹೋರಾಟ ಮಾಡುತ್ತೇವೆ ಎಂದು ಹೇಳಿರುವ ಮನೆ ಕಳೆದುಕೊಂಡಿರುವ ನಿವಾಸಿಗಳು ಈಗ ಪ್ರತಿಭಟನೆಗೆ ಮುಂದಾಗಿದ್ದಾರೆ.
ನಮ್ಮ ಅಪ್ಪನ ಒಮ್ಮಿರ್ಲಿಕ್ಕೆ ಇಲ್ಲಿ ಬಂದಿಲ್ಲ ಇದೀವಿ. ಇವಾಗ ಏಕದ ಮೇಲೆ ಬಂದು ಕಿತ್ತಾರ ನಮ್ಮನ್ನ. ಏನು ಸಣ್ಣ ಸಣ್ಣ ಮಕ್ಕಳು ಇದಾವೆ, ಸಸ್ತರ ಇದಾರ. ಏನು ಇವಾಗ ಏಕದ ಮೇಲೆ ಕಿತ್ತಾರ ಹುಡುಗರ್ನ ಅಲ್ಲೊಂದಿಟ್ಟು ಅಲ್ಲಿ ಅಲ್ಲಿ ಅಲ್ಲೊಂದು ಇಬ್ರು ಇಲ್ಲೊಂದು ಇಬ್ರು ಬಿಟ್ಟಿದೆ ನೋಡಿ ದೊಡ್ಡವ್ರ ಮತ್ತೆ ಸಾಮಾನೆಲ್ಲ ಒಂದು ಬೈಲಿ ಹಾಕ್ಯಂಡು ಕೂತ್ಕೊಂಡಿನಿ.
ಎಪ್ಪತ್ತಾರು ವರ್ಷ ಅಂತ ಹೇಳಿ. ಹಾಂ,
ಬೇರೆ ಜಾಗ ಸಿಕ್ಕಲ್ಲ ಏನಿಲ್ಲ, ನಾನು ಇದ್ರಾಗ ಶೆಡ್ ಹಾಕ್ಯಂಡು ಇರ್ತೀನಿ.
ಎಷ್ಟು ದಿನ ಆಯಿತು?
ಇವಾಗ ಹದಿನೈದು ದಿನ ಆಯ್ತು, ಹದಿನೈದು ದಿನ ಆಯ್ತು.
ಹ್ಞೂ ಹ್ಞೂ
ಬಾಡಿಗೆ ಮನೆಗೆ ಅಂದ್ರೆ ಕಟ್ಟಿಗೆ ದುಡ್ಬೇಕಲ್ಲ ನಾವು, ದುಡೋದು ಇನ್ನೂರು ರೂಪಾಯಿ ಕೂಲಿ.
ಎಷ್ಟು ಮನೆಗಳವ ಇಲ್ಲಿ?
ಇಲ್ಲೇ ಹನ್ ಹನ್ನೆರಡು ಮನೆ.
ಹ್ಞೂ, ನೀವು ಎಷ್ಟು ವರ್ಷದಿಂದ ಇದ್ರಿ?
ನಾವ ನಮ್ಮ ಅಪ್ಪನ ಒಮ್ಮೆ ಇರ್ಲಿಕ್ಕೆ ಇಲ್ಲಿಗೆ ಇದ್ವಿ ಸರ್. ಇಲ್ಲಿ ಪಟ್ಟಿಲ್ಲ, ಪಟ್ಟ ಕೊಟ್ಟಾರ, ಇವಾಗ ಕೊಟ್ಟ.
ಪಟ್ಟ ಎಲ್ಲ ಕೊಟ್ರಲ್ಲ? ಹ್ಞೂ.
ಅದಕ್ಕೆ ಏನಂತ ಸರ್, ಏಕ್ದಮ್ ನಮ್ಮ ನಮ್ಮ ಜೆ ಸಿ ಬಿ ಬಂದು ಇಲ್ಲಿ ಫಂಕ್ಷನ್ ಮಾಡ್ಕೊಂಡು ತಿರುಮುಂಜಾಲೆ ಬಂದು ಎ ಸಿ ಬಂದು ನಮ್ಗೆ ಕೆಳ ಕೆಳ ಬಿಡ ಎರಡು ಯಾನು ಪೊಲೀಸರು ಅರವತ್ತು ಮಂದಿ ಹೆಣ್ಮಕ್ಳು, ಅರವತ್ತು ಮಂದಿ ಪೊಲೀಸರು ಏಕ್ದಮೇಲೆ ಕಮ್ಸರ್ ಗಿಮ್ಸರ್ ಎಲ್ಲ ಬಂದು ಏಕ್ದಮೇಲೆ ಬಂದು ಬತ್ತಲಿಂದ ಒತ್ತು ತಮ್ಮ ನಿಮ್ಮದು ಏನು ಒಕ್ಕಲ್ಲ ತಂದ್ಬಿಟ್ರು. ಓಡೋಡ್ ಬತ್ತಲ ಅಂತ ಅನ್ಕಂದ್ವಿ. ಈಗ ಮಕ್ಕ ಮಕ್ಕ ಜಾಗ ಇಲ್ದ ಮಕ್ಕಳು ಮರಕ್ಕೆಂದ್ರೆ ಎಲ್ಲಿ ಮಕ್ಕಬೇಕು ನಾವು? ಎಷ್ಟು ತನಕ ಕರ್ಕಂತಾರೆ ಸರ್ ನಮ್ಮನ್ನ?
ಎಷ್ಟು ಜನ ಮಕ್ಕಬೇಕು? ಅಕ್ಕಪಕ್ಕರ ಅಂತ ಕೊಟ್ಟಾರ ನಮಗೆ, ಇದು ಡೂಪ್ಲಿಕೇಟ್ ಅಂತ ಇದಾರ.
ಇವರು ಡೂಪ್ಲಿಕೇಟ್ ಅಂತ ಮನವಿ ಪತ್ರ ಕೊಟ್ಟಿವಿ, ಅವರು ನಮ್ಮ ಗಮನಕ್ಕಿಲ್ಲ ಅಂತಾರೆ. ಕಮಿಷನರ್ಗೆ ಮನವಿ ಪತ್ರ ಕೊಡೋಕೆ ಹೋದ್ರೆ ಅಲ್ಲಿ ಟಪಾಲ್ ಸೆಕ್ಷನಲ್ಲಿ ಕೊಟ್ಟಾಗ ಅಂತಂದು ಹೇಳ್ಯಾರ. ಟಪಾಲ್ ಸೆಕ್ಷನಲ್ಲಿ ಕೊಟ್ಟು ಬಂದಿಲ್ಲ, ಅವ್ರ ಕಡೆಯಿಂದ ಏನೂ ಮಾಹಿತಿ ಇಲ್ಲ. ಇಲ್ಲಿ ಸ್ಲಮ್ ಬೋರ್ಡ್ನಲ್ಲಿ ನಾವು ಬಡ ಜನ ಬದುಕಕ್ಕೆ ನಲವತ್ತಡಿ ರಸ್ತೆ ಇಲ್ಲಿ ರೋಡ್ ಅಗಲೀಕರಣ ಬೇಕಾಗಿದ್ದಿಲ್ಲ ನಮಗೆ. ಇದು ಬೇಕಾಗಿರೋದು ರೈಸ್ ಮಿಲ್ಲರಿಗೆ ಮಾತ್ರ. ಅವ್ರಲಿಂದಾಗಿ ಇಲ್ಲಿ ಪರಿಹಾರ ಅವ್ರ ಹತ್ರ ಇಸ್ಕೊಂಡು ನಮಗೆ ಕೊಡ್ತೀವಿ ಅಂತಂದೇಳಿ ಪರಿಹಾರನ ನಮಗೆ ಕೊಟ್ಟಿಲ್ಲ ಸರ್, ಯಾರೂ ಕೊಟ್ಟಿಲ್ಲ ನಮಗೆ.
ಇವತ್ತಿನ ಸ್ಟ್ರೈಕ್ ಕುಂತಿದ್ದೀರಾ?
ಹಾಂ ಹಾಂ
ಹೌದು ಸರ್, ಕೊಟ್ಟಿದ್ದೀವಿ.
ಇವತ್ತು ಸಂಡೇ ಏನು ಮಾಡಿ
ಹಾಂ, ಸಂಡೆ ಕುಂತಿದ್ವಿ ಸರ್.
ಇವತ್ತು ಕೊಟ್ಟಿವಿ,
ಇವತ್ತು ಕುಂದ್ರಲ್ಲ ಇವತ್ತು?
ಹ್ಞೂ,
ಹ್ಞೂ ಸರ್, ನಾಳೆ ಕೂಡ ಐತೆ ಸರ್.
ನಾಳೆ ಇವತ್ತಿಲ್ಲಲ್ಲ, ಯಾರಿಲ್ಲ ಇಲ್ಲಿ?
ನಾಳೆ ಮೇಡಮ್ ಇಲ್ಲ,
ಅದೇ
ಹೋಗ್ಬಿಟ್ರು ನಾಷ್ಟ.
ಹೋಗ್ಯಾರ ಸರ್, ಊಟಕ್ಕೆ ಗೀಟಕ್ಕೆ ಹೋಗ್ಯಾರ ಸರ್.
ಸರ್, ಈಗ ನ್ಯೂಸ್ ಬಂತಲ್ಲ ಊಟಕ್ಕೆ.
ನಿಮ್ಗೇನು ಇವಾಗ ಏನು ಪರಿಹಾರ ಏನು?
ನಮಗೆ ಏನಿಲ್ಲ ಸರ್, ಪರಿಹಾರ ಏನಾದರೂ ಕೊಡಬೇಕು, ಇಲ್ಲಾಂದರೆ ವ್ಯವಸ್ಥೆ ಮಾಡಿ ಕೊಡಬೇಕು. ಇವಾಗ ಅಲ್ಲಿ ಎ ಪಿ ಎಮ್ ಸಿ ಹತ್ರ ಬಂಡಿಮಠ ಹತ್ರ ಡ ಗೌರಿ ತ್ರಿವಣಿದ್ದಲ್ಲಿ ಹೊಡೆದ್ರು ಸರ್, ಡಿ ಸಿ ಸಾಹೇಬ್ರು ಇದ್ದಾಗ.
ಹಾಂ,
ಅವಾಗ ಅವರಿಗೆ ಪರಿಹಾರ ಕೊಟ್ಟ ನಂತರ ಏನೋ ಅವರು ಡೆಮೊಲೇಷನ್ ಮಾಡಿದ್ದು ನಮಗೆ ಅಲ್ಲಿ ಕೆಲವು ಜನಕ್ಕೆ ಅಲ್ಲೆಲ್ಲ. ಅದೇ ಥರವಾಗಿ ನಮಗೆ ಪರಿಹಾರ ಕೊಟ್ಟ ನಂತರನೇ ಡೆಮೊಲೇಷನ್ ಮಾಡಬೇಕಾಯ್ತು. ಏಕಾಏಕ ಬಂದು ಬೆಳಗ್ಗೆ ಮಕ್ಕಂದ್ರ ಮಲಕ್ಯಂದಂಗೇನೆ ಆರು ಗಂಟೆಗೆ ಬಂದು ತೆರಗಳಿಸ್ಯಾರ ಸರ್ ನಮಗೆ.
ಆರು ಗಂಟೆಗೆ ಬಂದ್ಬಿಟ್ಟಾರ ಸರ್.
ಸಾಮಾನು ಕೂಡ ತೆಗೆದಿಲ್ಲ ಸರ್, ಎಲ್ಲದಲ್ಲೇ ಹಂಗೆ ಬಿದ್ದ ನೋಡಿ ಸರ್, ಡೋರ್ಗಳು ಗೀರುಗಳೆಲ್ಲ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.